ಒಂದೇ ದಿನ ಎರಡೆರಡು ತೇರು ನೋಡೋ ಭಾಗ್ಯ. ಮೊದಲನೇ ತೇರು ಅದು, ಎರಡನೇ ತೇರು ಇದು. ನೋಡೋಕ್ಕೆ ಗಾಂಧಿ ತಾತ ಎಲ್ಲ ಜಾತ್ರೆಯಲ್ಲೂ ಸಿಗ್ತಾರೆ. ಬಿಸಿಲು ಬಿಸಿಲು ಹೊಡಿತಾ ಇದ್ರು, ಈ ಬಿಸಿಲಲ್ಲಿ ನಿಂತವ್ರಲ್ಲ ಇಷ್ಟೊತ್ತವರೆಗೂ ಒಂಚೂರು ಅಲ್ಲಾಡ್ದಿದ್ದಂಗೆ. ಇವ್ರಿಗೊಂದು ಸೆಲ್ಯೂಟ್ ಹೊಡಿಬೇಕು ಫಸ್ಟು. ಇದ್ರ ಒಳಗಡೆ ಇವಾಗ ಕಾರ್ನ ತಿರುಗಿಸ್ತಾರೆ, ನೋಡೋಣ. ಏನಪ್ಪ ಹೋಗೋಣ. ಬಾಳೆಹಣ್ಣುಗಳಲ್ಲಿ ತಿಂದಿದ್ದು ಸಾಕು, ಏಟುಗಳು ತಲೆಗೆ ಚುರಿ ಚುರಿ ಅಂತ ಐತೆ ಬಾಳೆಹಣ್ಣಲ್ಲಿ ಬಿದ್ದಿ ತಲೆಗಳಿಗೆಲ್ಲ. ಆ ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ನಿನ್ನೆ ನಾನು ಈಶಾ ಫೌಂಡೇಶನ್ಗೆ ಹೋಗಿದ್ದೆ, ಜಾತ್ರೆ ಇರಲಿಲ್ಲ. ಆದರೆ ಇವತ್ತು ಜಾತ್ರೆ ನಡೀತಾ ಐತೆ, ಇಪ್ಪತ್ತೇಳನೇ ತಾರೀಕು. ಇದು ನಂದಿ ಜಾತ್ರೆ ನಡೀತಾ ಇರೋದು. ಈಗ ನಂದಿ ಜಾತ್ರೆಗೆ ಹೋಗ್ತಾ ಇದ್ದೀನಿ. ಪ್ರೆಸೆಂಟು ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೊಂದು ಸ್ವಲ್ಪ ದೂರ ಹೋದರೆ ನಮಗೆ ದೇವಸ್ಥಾನ ಹತ್ರಕ್ಕೆ ಹೋಗ್ತೀವಿ. ತೇರು ಎಳೀತಾರೆ, ಹನ್ನೊಂದೂವರೆ ಹನ್ನೆರಡು ಗಂಟೆ ಆಗುತ್ತೆ. ಈಗ ಒಳಗಡೆಗೆ ಎಂಟ್ರಿ ಆಗಿದ್ದೀವಿ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಒಳಗಡೆ ಹೋಗೋಕ್ಕೆ. ತೇರ್ ಹತ್ರಕ್ಕೆ ಹೋಗೋಣ, ಡೈರೆಕ್ಟಾಗಿ ತೇರ್ ಹತ್ರಕ್ಕೆ ಹೋಗಿ ನಾವು ತೇರ್ ಹತ್ರ ನೋಡ್ಬೋದು. ಇದು ಮೇಯ್ನ್ ಎಂಟ್ರೆನ್ಸು ಇಲ್ಲಿಗೆ ಬಂದರೆ. ಇವಾಗ ನಂದಿ ದೇವಸ್ಥಾನದ ಒಳಗಡೆ ಹೋಗೋಣ. ಅಲ್ಲಿ ಇದೆಯಲ್ಲ ತೇರು, ಅಲ್ಲಿ ಕಾಣಿಸ್ತಾ ಐತೆ. ಅದ್ರೊಳಗಡೆ ಹೋಗಿ ಹತ್ರಕ್ಕೆ ಹೋಗಿ ತೇರ್ನ ನೋಡಿಸ್ತೀನಿ. ಇಲ್ಲಿಂದಾನೇ ಎಂಟ್ರಿ ಇರೋದು. ತೇರ್ ನೋಡ್ಕೊಂಡು ಹಿಂಗೆ ಹೋಗ್ಬೋದು. ಬೋರ್ಡ್ ಹಾಕವ್ರೆ, ತೇರ್ನ ರೆಡಿ ಮಾಡಿ ಅಲ್ಲಿ ನಿಲ್ಸವ್ರೆ. ಜಾಸ್ತಿ ಮಕ್ಕಳು ಮತ್ತೆ ಯಾರಾದರೂ ವಯಸ್ಸಾದವರು ಕಳ್ದೋತಾ ಇರ್ತಾರೆ ಅಂತೇಳಿ ಅನೌನ್ಸ್ ಮಾಡ್ತಾ ಇರ್ತಾರೆ ಪದೇ ಪದೇ. ಬಂದರೆ ಸ್ವಲ್ಪ ಹುಷಾರಾಗಿ ಹೋಗ್ಬೇಕು. ವಾವ್, ಏನು ಜನ ಕೂತವ್ರಪ್ಪ ಇಲ್ಲಿ. ಪಾರ್ಕ್ ತುಂಬ ಬರೀ ಜನನೇ ತುಂಬೋಗವ್ರೆ. ಒಳ್ಳೆ ನೆರಳು, ನೆರಳಿಗೆ ಆರಾಮಾಗಿ ಕುತ್ಕೊಂಡು ಎಲ್ಲ ರೆಸ್ಟ್ ಮಾಡ್ತಾವ್ರೆ. ಇನ್ನೇನು ಸ್ವಲ್ಪ ಆಲ್ರೆಡಿ ಹನ್ನೊಂದುವರೆ ಆಗೈತೆ, ತೇರು ಎಳೀತಾರೆ.
ಎಲ್ಲರೂ ತೇರು ಎಳೆಯೋದಕ್ಕೋಸ್ಕರ ಕಾಯ್ತಾವ್ರೆ. ರಾತ್ರಿಯಿಂದ ನಾವು ಜಾಗರಣೆ ಮಾಡಿ ಮಾಡಿ ನನ್ನ ವಾಯ್ಸೇ ಮಾತಾಡೋಕ್ಕಾಗ್ತಾ ಇಲ್ಲ, ಅಷ್ಟು ಒಂಥರ ಕರ್ಕಶವಾಗೈತೆ. ನೋಡ್ಬೋದು ಎಲ್ಲ ಎಷ್ಟು ಜನ ಬಂದವ್ರೆ. ತುಂಬ ತೇರು ಎಳೆಯೋದಕ್ಕೆ ತೇರು ಎಳೆಯೋದನ್ನ ಕಾಯ್ತಾ ಇರ್ರಿ. ನಾನು ಮಾತಾಡೋಕೆ ಜಾಸ್ತಿ ಆಗಲ್ಲ. ರಾತ್ರಿ ಎಲ್ಲ ಕಿರ್ಚಿ ಕಿರ್ಚಿ ಈಶಾ ಫೌಂಡೇಶನ್ಗೆ ಹೋಗಿ ಇವಾಗ ಸ್ವಲ್ಪ ವಾಯ್ಸೇ ಬರ್ತಾ ಇಲ್ಲ. ಬಾಳೆಹಣ್ಣು ಪದು ರೂಪಾಯಿ, ಹತ್ತು ರೂಪಾಯಿಗೆ ಮೂರಾ? ನೋಡ್ರಿ ಗಾಂಧಿ ತಾತ ಅವರು. ನೋಡೋಕ್ಕೆ ಗಾಂಧಿ ತಾತ ಎಲ್ಲ ಜಾತ್ರೆಯಲ್ಲೂ ಸಿಗ್ತಾರೆ. ಆದರೆ ಇವ್ರ ಕಷ್ಟ ಬಿಸಿಲಲ್ಲಿ ಇಷ್ಟು ಬಿಸಿಲು ಬಿಸಿಲು ಹೊಡಿತಾ ಇದ್ರು, ಈ ಬಿಸಿಲಲ್ಲಿ ನಿಂತವ್ರಲ್ಲ ಇಷ್ಟೊತ್ತವರೆಗೂ ಒಂಚೂರು ಅಲ್ಲಾಡ್ದಿದ್ದಂಗೆ. ಇವ್ರಿಗೊಂದು ಸೆಲ್ಯೂಟ್ ಹೊಡಿಬೇಕು ಫಸ್ಟು. ನೇನು ತೇರು ಎಳ್ಯಕ್ಕೆ ಸ್ಟಾರ್ಟ್ ಮಾಡ್ತಾರೆ ಇವಾಗ. ಎಳೆದ್ರು ಮೂವ್ ಆಯ್ತು. ತೇರು ಎಳ್ಯಕ್ಕೆ ಸ್ಟಾರ್ಟ್ ಆಯ್ತು, ಇವಾಗ ಎಳಿತಾರೆ. ಬಾಳೆಹಣ್ಣು ಎಸೆನ ನಮ್ಮ ಚಾನಲ್ ಹೆಸರು ಬರ್ದಿದ್ರೆ ಚೆನ್ನಾಗಿರೋದು. ಹೋದ್ರೆ ಆಗ್ಲಿ, ಅಡ್ಜಸ್ಟ್ ಆಗಲಿ. ಇದೆಲ್ಲ ನಮ್ಮ ಸಬ್ಸ್ಕ್ರೈಬರ್ಗೋಸ್ಕರ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಈ ಬಾಳೆಹಣ್ಣ ನೆನ್ಸ್ಕೊಂಡು ಎಸಿತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಇವಾಗ ಎಸಿತೀನಿ. ನಿಮ್ಗೆ ಗುಡ್ ನ್ಯೂಸ್ ಹೇಳ್ತೀನಿ ಮುಂದಕ್ಕೆ. ಇನ್ನೊಂದು ಇದು ವಿಡಿಯೋ ಹಾಕಿದ್ಮೇಲೆ ಒಳ್ಳೆ ಗುಡ್ ನ್ಯೂಸ್ ಹೇಳ್ತೀನಿ. ಆಮೇಲಿಂದ ನೋಡೋಣ. ಈ ಬಾಳೆಹಣ್ಣು ಹಾಕ್ತೀನಿ ಅಕ್ಕ, ಸ್ವಲ್ಪ ಹಿಂದೆ ಹೋಗಿ. ಹೋಯ್ತು ಹೋಯ್ತು, ಏನಾಗಿಲ್ಲ ಏನಾಗಿಲ್ಲ. ಎಲ್ಲಾರು ಇಲ್ಲಿಂದಾನೆ ಕೈ ಮುಗಿರಪ್ಪ ತೇರ್ಗೆ. ಯಾರೆಲ್ಲ ವಿಡಿಯೋಗಳು ನೋಡ್ತಾ ಇದ್ದೀರಾ, ನೋಡ್ತಾ ಇರೋ ಸಬ್ಸ್ಕ್ರೈಬರ್ಸ್ ಎಲ್ಲಾರು ಕೈ ಮುಗಿರಿ. ಇಲ್ಲಿಂದಾನೆ ಶಿವನ ತೇರ್ ದರ್ಶನ ದರ್ಶನ ಮಾಡ್ಕೊಳ್ಳಿ. ಪೊಲೀಸರೆಲ್ಲ ಲಾಠಿ ಚಾರ್ಜು. ಬಾಳೆಹಣ್ಣುಗಳು ಮಕ್ಕೊಡಿತಾವ ಅಲ್ಲೇ ಇರು. ಯಾರು ಎಲ್ಲಿ ಮಕ್ಕೊಡಿತಾರೆ ಅಂತಾನೆ ಹೇಳಕ್ಕಾಗಲ್ಲ.
ಹೋಯ್ತು ಹೋಯ್ತು. ಬಾಳೆಹಣ್ಣುಗಳು ನೋಡ್ರಪ್ಪ, ಬಾಳೆಹಣ್ಣುಗಳು
ಅಲ್ಲಿ ಹಾಕಿ ಬಾ.
ತಲೆ ತಲೆಗೆ ಹೊಡಿತಾವ್ರೆ, ಅದೇ ಸರಿಯಾಗಿ ತಲೆ ತಲೆಗೆ ಹೊಡಿತಾವ್ರೆ, ಫೈಟ್ ಫೈಟ್ ಅಂತ.
ರಥದ ಹಿಂಭಾಗದಲ್ಲೇ ಇದೀನಿ, ನೀನ್ ಎಲ್ಲಿದ್ಯಾ?
ಹತ್ರದಿಂದ ನೋಡಕ್ಕೆ ಒಂಥರ ಚೆನ್ನಾಗೈತೆ. ಇಲ್ಲಿಂದ ಹತ್ರದಿಂದ ನೋಡ್ಬೋದು ಎಷ್ಟು ಹತ್ರದಾಗೈತೆ ದ ತೇರು. ನಾನು ಹಿಂದೆನೇ ಐತೆ ತೇರು, ಹತ್ರದಾಗ ದರ್ಶನ ಮಾಡ್ಬೋದು. ನೆಕ್ಸ್ಟ್ ಇವಾಗ ಆ ತೇರು ಎಳಿತಾರೆ, ಇನ್ನೊಂದು ಮುಂದೆ ಇರೋದು ತೇರು, ದೊಡ್ಡ ತೇರು. ಇವಾಗ ಅಲ್ಲೋಗೋಣ. ಇವಾಗ ನೆಕ್ಸ್ಟ್ ಅದು ಎಳಿತಾರೆ. ಇದು ಮೂವ್ ಆಯ್ತು. ಇವಾಗ ಇಲ್ಲಿ ನಿಲ್ಸವ್ರೆ, ಗೇಟಿನ ಆಚೆ ಹೋಗಿಲ್ಲ, ಇವಾಗ ಅದು ಬಂದೈತೆ. ಹಾಯ್ ಮಾಡ್ರಿ. ಇವಾಗ ಇದು ಎಳಿತಾರೆ, ಸ್ವಲ್ಪ ದೂರದಾಗಿರು. ಕೊಟ್ಟಿರೋ ದಾರ ನೋಡ್ರಿ ಎಷ್ಟು ದಪ್ಪ ಐತೆ ಅಂತ. ಗೋವಿಂದೋ ಗೋವಿಂದೋ. ಹೂವಿನ ಅಭಿಷೇಕ. ಓಯ್, ಒಂದೇ ದಿನ ಎರಡೇ ತೇರ್ ನೋಡೋ ಭಾಗ್ಯ. ಮೊದಲನೇ ತೇರ್ ಅದು, ಎರಡನೇ ತೇರ್ ಇದು.
ನಡೀರಪ್ಪ ಹೋಗೋಣ. ಬಾಳೆಹಣ್ಣುಗಳಲ್ಲಿ ತಿಂದಿದ್ದು ಸಾಕು, ಏಟುಗಳು ತಲೆಗೆ ಚುರಿ ಚುರಿ ಅಂತ ಐತೆ ಬಾಳೆಹಣ್ಣಲ್ಲಿ ಬಿದ್ದಿ ತಲೆಗಳಿಗೆಲ್ಲ. ಸರಿಯಾಗಿ ಬೀಳ್ತಾವ ಮಾತ್ರ, ಹೆಂಗಂದ್ರೆ ಆಕಾಶದಿಂದ ಬೀಳೋ ಒಂದು ಬಂದ್ ಒಂದೊಂದು ಬಂಡೆಕಲ್ ಥರ ಬೀಳ್ತಾವ ತಲೆ ಮೇಲೆ, ಫೈಟ್ ಫೈಟ್ ಅಂತ. ನೋಡ್ರಿ ಎಲ್ಲ ಹೆಂಗವೆ ಬಾಳೆಹಣ್ಣುಗಳು ಬಿದ್ದಿರೋ ಫೋರ್ಸ್ ಚಟ್ನಿ. ಇಲ್ಲಿಂದನೇ ತೇರು ಎಳ್ದಿರೋದು, ಮೊದಲನೇ ತೇರು, ಎರಡನೇ ತೇರು ಅಲ್ಲಿಂದ ಎಳ್ದವ್ರೆ. ಏಳು ನಿಮಿಷ ಆಚೆ ಬರೋಷ್ಟ್ರೊಳಗೆ ನಮ್ಮ ಶೂ ಗತಿ ಹಿಂಗಾಗವೆ. ಇನ್ನೇನಾದರೂ ಬರೀ ಕಾಲಾಗ ಯಾರಾದರೂ ಬಂದಿರೋರ್ ಕತೆ ಕಾಲ್ ಗತಿ ಏನು ಯಪ್ಪ. ಜನ ಸಿಕ್ಕಾಬಟ್ಟೆ ತುಳಿದು ತುಳಿದಿಕ್ಬಿಟ್ರು ಹೋಗಪ್ಪ. ಬಾಳೆಹಣ್ಣು ಹೆಂಗೆ ಇಸ್ಕಾಕ್ತಾರೋ ಹಂಗೆ ಇಸ್ಕಾಕವ್ರು ನಮ್ಮನ್ನು ಇವತ್ತು. ಪ್ರಸಾದ ಕೊಡ್ತಾವ್ರೆ ಇಲ್ಲೆಲ್ಲ, ಎಲ್ಲಿ ಕೊಡ್ತಾವ್ರೆ ನೋಡ್ಕೊಂಡು ಸ್ವಲ್ಪ ತಿನ್ಕೊಂಡು ಹೋಗೋಣ. ಐತೆ. ನಿನ್ನೆ ಈಶಾ ಫೌಂಡೇಶನ್ಗೆ ಹೋಗಿರೋರು ಯಾರು ಎದ್ದೇ ಇಲ್ಲ. ನೈಟೆಲ್ಲ ಜಾಗರಣೆ ಮಾಡಿಕೊಂಡು ಈಶಾ ಫೌಂಡೇಶನಲ್ಲೇ ಇಡೀ ದಿನ ಎಲ್ಲ ಕಳೆದವ್ರೆ. ಇವಾಗ ಬೆಳಿಗ್ಗೆ ಕಮ್ಮಿ ಜನ ಅವ್ರೆ, ಅಂದರೆ ಜನ ಅವರೇ ಮೀಡಿಯಮ್ ಆಗವ್ರೆ, ಆರಾಮಾಗಿ ಓಡಾಡ್ಬೋದು. ನೋಡ್ರಿ ಎಷ್ಟು ಫ್ರೀಯಾಗಿ ಓಡಾಡ್ಬೋದು, ಖಾಲಿ ಇಲ್ಲೆಲ್ಲ ಓಡಾಡ್ಬೋದು, ಅಷ್ಟು ಫ್ರೀ ಐತೆ. ಅಲ್ಲಲ್ಲಿ ಅಲ್ಲಲ್ಲಿ ಹೆವಿ ಜನ ಅವರೇ. ನಿನ್ನೆ ಈಶಾ ಫೌಂಡೇಶನ್ಗೆ ಏನಾದರೂ ನಿನ್ನೆ ಜಾತ್ರೆ ಇದ್ದಿದ್ದಿದ್ರೆ ನಿನ್ನೆಗೂ ಇವತ್ತಿಗೂ ಕಾಲಿಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಜನ ಇರೋರು. ಪರವಾಗಿಲ್ಲ, ಇವತ್ತು ನೀವು ಸಂಜೆ ಗಂಟೆ ಆರಾಮಾಗಿ ಬರ್ಬೋದು, ನಾಳೆ ಬರ್ಬೋದು, ಓಡಾಡ್ಕೊಂಡು ಒಳಗಡೆ ಎಲ್ಲ ಹೋಗ್ಬೋದು. ಒಳಗಡೆ ಇವಾಗ ಕಾರ್ನ ತಿರುಗಿಸ್ತಾರೆ, ನೋಡೋಣ. ಇವಾಗ ಸ್ಟಾರ್ಟ್ ಮಾಡ್ತಾರೆ, ಫಸ್ಟು ಬೈಕ್ ತಗೊಂತಾರೆ, ನೋಡೋಣ ಯಾವ್ದು ಸ್ಟಾರ್ಟ್ ಆಗುತ್ತೆ ಫಸ್ಟು. ಸ್ಟಾರ್ಟ್ ಆಯ್ತು. ಲೇಡೀಸು.
ಶೋ ಮುಗೀತು, ಇವಾಗ ಎಲ್ಲ ಹೊರಡ್ತಾ ಇದ್ದಾರೆ. ಮೇಲಿಂದ ನಿಂತ್ಕೊಂಡು.